ಹಾಯ್, ನಮಸ್ಕಾರ. ನಾವು ಒಂದು ಹೊಸ ಮನೆ ಖರೀದಿಸೋದಾಗ್ಲಿ ಹಾಗೆ ಒಂದು ಹೊಸ ಮನೆಯನ್ನು ನಾವು ಕಟ್ಟಿಸಿ ಅದನ್ನು ಗೃಹ ಪ್ರವೇಶ ಮಾಡ್ತೀವಿ ಅಂದರೆ ಮನೆ ಎಷ್ಟು ಇಂಪಾರ್ಟೆಂಟಾಗಿ ನಾವು ಒಂದು ಪ್ಲ್ಯಾನ್ ಮಾಡಿ ಕಟ್ಟಿಸ್ತೀವೋ ಅದೇ ರೀತಿ ಆ ಮನೆಗೆ ಒಂದು ನಾಮಕರಣ ಅಂದರೆ ಒಂದು ಆ ಮನೆಗೆ ಒಂದು ಹೆಸರನ್ನು ಇಡುವಾಗ ಅಷ್ಟೇ ನಾವು ಆಲೋಚನೆ ಮಾಡಬೇಕಾಗತ್ತೆ. ಯಾಕೆಂದರೆ ಒಂದು ಅರ್ಥಪೂರ್ಣ ಹೆಸರನ್ನು ನಾವು ಆ ಮನೆಗೆ ಇಡಬೇಕು. ಸುಮ್ಮನೆ ಇದೆಯಲ್ಲ ಅನ್ನೋ ಒಂದು ಹೆಸರನ್ನು ಇಡೋಕ್ಕೆ ಆಗೋದಿಲ್ಲ. ಸೊ ಎಲ್ಲರ ವಿಷಯದಲ್ಲೂ ಅಷ್ಟೇ, ಈ ಮನೆಗೆ ಯಾವುದು ಸೂಕ್ತ ಏನು ಅನ್ನೋದನ್ನು ಒಂದಷ್ಟು ಆಲೋಚನೆ ಮಾಡಿ, ಒಂದಷ್ಟು ಯೋಚನೆಗಳನ್ನು ಮಾಡಿ, ಒಂದಷ್ಟು ಸಜೆಸ್ಟ್ಗಳನ್ನು ತಗೊಂಡು ಆ ಮನೆಗೆ ತಮ್ಮದೇ ಆದಂಥ ಅಂದರೆ ನಮ್ಮ ತಮಗೆ ಇಷ್ಟವಾದಂಥ ಹೆಸರನ್ನು ಇಡ್ತಾರೆ. ಸದ್ಯ ಯಾಕೆ ನಾನು ಈ ಮನೆ ಗೃಹ ಪ್ರವೇಶ ಹೆಸರು ಯಾಕೆ ಈ ವಿಚಾರಗಳಲ್ಲಿ ಮಾತನಾಡ್ತಿದ್ದೀನಿ ಅಂದರೆ, ಇದೀಗ ಮೇಘನಾ ರಾಜ್ ಸರ್ಜಾ ಏನಿದ್ದಾರೆ ಈ ವಿಷಯದಲ್ಲಿ ಸ ಭಾರಿ ಸದ್ದು ಮಾಡ್ತಿದ್ದಾರೆ. ಅವರ ವಿಚಾರ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಚರ್ಚೆಯಾಗ್ತಿದೆ. ಏನಿರಬಹುದು ಬನ್ನಿ ಈ ವಿಡಿಯೋದಲ್ಲಿ ಹೇಳ್ತೀನಿ. ಇದಕ್ಕೂ ಮುಂಚೆ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಒಂದು ಹೊಸ ಒಂದಷ್ಟು ವಿಷಯಗಳನ್ನು ನಿಮ್ಮ ಮುಂದೆ ಹಂಚ್ಕೊಳ್ಳೋಕ್ಕೆ ನಾನು ಬರ್ತೀನಿ. ಒಂದಷ್ಟು ಕಂಟೆಂಟ್ಗಳು ನಿಮಗೆ ಬೇಕಾದಲ್ಲಿ ನನಗೆ ತಿಳಿಸ್ಬೋದು, ನಾನು ಆ ರೀತಿ ಕಂಟೆಂಟ್ಗಳು ಕೂಡ ಮಾಡ್ತೀನಿ. ಬನ್ನಿ, ತಡ ಮಾಡೋದು ಬೇಡ, ವಿಡಿಯೋಕ್ಕೆ ಹೋಗೋಣ. ಸದ್ಯ ನಾನೇನು ಹೇಳಕೊಟ್ಟೆ ಅಂದರೆ, ಮೇಘನಾ ರಾಜ್ ಏನಿದ್ದಾರೆ, ಬೆಂಗಳೂರಿನಲ್ಲಿ ಹೊಸ ಮನೆ ಖರೀದಿಸಿದ ಮೇಘನಾ ರಾಜ್ ಗೇಟ್ ಬಳಿ ಇರುವ ಹೆಸರು ನೋಡಿ ಎಲ್ಲರೂ ಶಾಕ್ ಆಗಿದ್ದಾರೆ. ಹೌದು, ಕನ್ನಡ ಚಿತ್ರರಂಗದ ಮುದ್ದು ಮುಖದ ಚೆಲುವೆ ಮೇಘನಾ ರಾಜ್ ಇದೀಗ ಬೆಂಗಳೂರಿನ ಜನಪ್ರಿಯ ಒಂದು ಪ್ಲೇಸಲ್ಲಿ ಮನೆ ಹೊಸ ಮನೆ ಕಟ್ಟಿಸಿ ಅದನ್ನ ಗೃಹ ಪ್ರವೇಶ ಕೂಡ ಅದ್ದೂರಿಯಾಗಿ ಮಾಡಿದ್ರು. ಮನೆಯ ವಿಳಾಸ ಮತ್ತು ಯಾವುದೇ ಮಾಹಿತಿ ಆಗಿರ್ಬೋದು, ಇದು ಇಂಪಾರ್ಟೆಂಟ್. ಸೊ ಅದ್ರ ಬಗ್ಗೆನೇ ನಾನು ಮಾತಾಡಿದ್ದು. ಸೊ ಅದು ಸೋಷಿಯಲ್ ಮೀಡಿಯಾದಲ್ಲಿ ಇದೀಗ ರಿವೀಲ್ ಆಗಿಲ್ಲ. ಸೊ ಯಾವುದೇ ರೀತಿಯಂತಹ ಮನೆ ವಿಳಾಸವನ್ನ ಮೇಘನಾ ರಾಜ್ ಅವರು ತಿಳಿಸಿಲ್ಲ. ಸದ್ಯ ಮನೆಯ ಹೊರಭಾಗದ ಫೋಟೋ ವೈರಲ್ ಆಗಿದ್ದು ನೋಡಲು ಡೂಪ್ಲೆಕ್ಸ್ ಮನೆಯಂತೆ ಕಾಣ್ತಿದೆ. ವೈಟ್ ಅಂಡ್ ಚಾಕ್ಲೇಟ್ ಕಲರ್ ಅನ್ನೋ ಬ್ರೌನ್ ಕಲರ್ ಅಲ್ಲಿ ಆ ಬಣ್ಣದ ಪೇಂಟ್ ಕೂಡ ಕಾಣಿಸ್ತಾ ಇದೆ. ಸದ್ಯ ಇನ್ನು ಮನೆಯ ನಂಬರ್ ನಲವತ್ತೆರಡು ಅಂತ ಗೊತ್ತಾಗ್ತಿದೆ. ಬಟ್ ಮೇಘನಾ ರಾಜ್ ಸರ್ಜಾ ರಾಯನ್ ರಾಜ್ ಎಂತ ಮನೆಗೆ ಹೆಸರಿಟ್ಟಿದ್ದಾರೆ. ಸೊ ಇದು ಆಕ್ಚುಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿದಾಡ್ತಿರುವಂಥ ವಿಚಾರ. ಅಮ್ಮ ಮಗನ ಹೆಸರು ಮಾತ್ರ ಅಲ್ಲಿ ಕಾಣ್ತಾ ಇದೆ, ಚಿರು ಹೆಸರು ಎಲ್ಲಿ ಅಂತ ಪ್ರ ಪ್ರಶ್ನೆ ಮಾಡಿದ್ದಾರೆ. ಮನೆಯ ಹೆಸರು ಬಹಳ ಮುಖ್ಯವಾಗುತ್ತೆ, ಆದರೆ ಇಲ್ಲಿ ಚಿರು ಹೆಸರನ್ನೇ ಮರೆತು ನೀವು ಅಮ್ಮ ಮಗನ ಹೆಸರು ಹಾಕಿರುವುದು ತಪ್ಪು ಅಂತ ನೆಟ್ಟಿಗರು ಬೇಸರ ವ್ಯಕ್ತಪಡಿಸ್ತಿದ್ದಾರೆ. ಸದ್ಯ ಇನ್ನು ಮೇಘನಾ ರಾಜ್ ಮನೆಯ ಗೃಹ ಪ್ರವೇಶದಲ್ಲಿ ಕನ್ನಡ ಚಿತ್ರರಂಗರು ಹಾಗೆ ಕಿರುತೆರೆಯ ಆಪ್ತರು ಒಂದಷ್ಟು ಸ್ನೇಹಿತರು ಬಂದು ಭಾಗಿಯಾಗಿ ಒಂದಷ್ಟು ಸಂಭ್ರಮವನ್ನು ಆಚರಿಸಿದ್ರು. ಇನ್ನು ಮೇಘನಾ ರಾಜ್ ಅವರು ನೀಲಿ ಬಣ್ಣದ ಸೀರೆಯಲ್ಲಿ ಮಿಂಚಿದ್ರು. ಆ ಮನೆ ಸಖತ್ತಾಗಿದೆ ಅಂತ ಕೂಡ ಕಾಣಿಸ್ತಾ ಇದೆ ವಿಡಿಯೋದಲ್ಲಿ. ಬಟ್ ಎಲ್ಲೋ ಒಂದು ಕಡೆ ಹೆಸರಿಡುವ ಒಂದು ಪರಿ ಏನಾದರೂ ಎಡುವುದ್ರ ಅಂತ ಅನ್ನಿಸ್ತಾ ಇದೆ. ಸದ್ಯ ಅವರ ಒಂದು ಕ್ಲಾರಿಟಿಗೋಸ್ಕರ ಸಾಕಷ್ಟು ಜನ ಕಾಯ್ತಾ ಇದ್ದಾರೆ. ಏನಿರ್ಬೋದು, ಯಾಕೆ ರಾಯನ್ ರಾಜ್ ಸರ್ಜಾ ಮೇಘನಾ ರಾಜ್ ಸರ್ಜಾ ಅಂತ ಇಟ್ಟಿದ್ದಾರೆ, ಯಾಕೆ ಅಲ್ಲಿ ಚಿರು ಅವರ ಹೆಸರಿಲ್ಲ ಅನ್ನೋದು ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಬನ್ನಿ ನೋಡೋಣ ಮುಂದೆ ಏನಾಗುತ್ತೆ ಅಂತ.